Karunaada Kirana, ನಾಡು ನುಡಿ ಸುದ್ದಿ ಸ್ವಾರ.
ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ದಸ್ತಾಪುರ ಗ್ರಾಮದಲ್ಲಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ಮತ್ತು ಹೆದ್ದಾರಿಗೆ ಹೊಂದಿಕೊಳ್ಳುವ 3 ಕಿಲೋಮೀಟರ್ 3 ಕೋಟಿ ಅನುದಾನ ಮತ್ತು 2 ಕೋಟಿ ಬ್ರಿಡ್ಜ್ ಕಾಮಗಾರಿಗೆ ಚಾಲನೆ ನೀಡಿದರು. ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಅವರು, ನಂತರ ಶಾಸಕರ ಅನುದಾನದಲ್ಲಿ ನಿರ್ಮಿಸಿರುವ ಶಾಲೆಯ ಕೋಣೆ ವೀಕ್ಷಿಸಿ ಗುತ್ತಿಗೆದಾರರಿಗೆ ಗುಣಮಟ್ಟದ ಕಾಮಗಾರಿ ಮಾಡಿ ಅಂತ ಸಲಹೆ ನೀಡಿದರು.
ಎಲ್ಲ ನನ್ನ ಹಿರಿಯರು, ಯಾಕಂದ್ರೆ ಊರಾಗಿನವ್ರು ಯಾರು ಮ್ಯಾಗ ಬಂದ್ರು ಬರಲಿಲ್ಲ, ಎಲ್ಲರೂ ಪಕ್ಷದ ಮುಖಂಡರು ಮತ್ತು ಗ್ರಾಮದ ಎಲ್ಲ ಹಿರಿಯರು ಮುಂಭಾಗದಲ್ಲಿ ಆಸೀನರಾಗಿದ್ದಾರೆ. ಬರೋರಿಗೆ ಬಂದರು ಜಾಗ ಕೊಡ್ಬೇಕಲ್ಲ ಅಂತ ಹೇಳಿ ಮುಂಭಾಗದಲ್ಲಿ ಕುಂತಿದ್ದಾರೆ. ಮತ್ತು ಎಲ್ಲ ನನ್ನ ಪತ್ರಕರ್ತ ಬಂಧುಗಳೇ, ಇವತ್ತು ನನ್ನ ಮಟ್ಟಿಗೆ ಒಂದು 2 ತಿಂಗಳ ಹಿಂದೆ ಆಗಿರ್ಬೋದು ಇಲ್ಲಿ ಊರಿಗೆ ಬಂದು ಹೋಗಿ. 2 ತಿಂಗಳು ಅಲ್ಲಿ ಗೌಡ್ರ ಏನಾಯ್ತು, 2 ತಿಂಗಳ ಹಿಂದೆ ಬಂದಿದ್ದೆ. ಗುಡಿದ ಇಲ್ಲೇ ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮದಾಗ ಬಂದು ಇಲ್ಲೇ ಪ್ರಸಾದ ವ್ಯವಸ್ಥೆ ಮಾಡಿ ಹೋಗ್ತಾ ಇದ್ದೆ. ಒಂದು ಮಾತು ಹೇಳಿ ಹೋಗಿದ್ದೆ ನನ್ನ ಗ್ರಾಮಸ್ಥರು ಎಲ್ಲರೂ ಹಿರಿಯರಿಗೆ, ಮುಂದಿನ ಸಲ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಬರ್ತೀನಿ, ಅಲ್ಲಿ ನಿಮ್ಮ ಊರಿಗೆ ಬರಲ್ಲ ಅಂತಕ್ಕಂಥದ್ದು ಕೂಡ ಇದೇ ದೇವಸ್ಥಾನ ಆವರಣದಲ್ಲಿ ನಾನು ಹೇಳಿ ಹೋಗಿದ್ದೆ. ಅನೇಕ ಬಾರಿ ಮಳೆ ಜಾಸ್ತಿ ಆದಾಗ ನಾನು ಶಾಸಕರಾಗಿ ಮೇಲೆ 2-3 ಸರ್ತಿ ನಾನು ನೋಡಿದೆ. ಮಳೆ ಬರ್ತದ, ಬ್ರಿಡ್ಜ್ ಪೂರ ಬಂದಾಗಿ ಬಿಡ್ತದ, ಜನರು ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಜನ ಆಗ್ತಾರ, ಸ್ಕೂಲಿಗೆ ಹೋಗ್ಲಿಕ್ಕ ಬರ್ಲಿಕ್ಕೆಲ್ಲ ಭಾಳ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು. ಆದ್ರೆ ಚುನಾವಣೆ ಸಂದರ್ಭ ಬಂದ್ಮೇಲೆ ಓಟ್ ಎಷ್ಟು ಬಿದ್ದಾವ ಅಂತ ನಾನು ನೋಡಿರ್ಲಿಲ್ಲ, ಗ್ರಾಮ ದೊಡ್ಡದ ಸಣ್ಣದಂತ ನೋಡಿಲ್ಲ. ಜನರಿಗೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಜನರಿಗೆ ಕೆಲಸ ಮಾಡ್ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ನಂದು. ಇವತ್ತಿನ ದಿನ ನಾನು 5 ಕೋಟಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ 2 ಕೋಟಿ ರೂಪಾಯಿ ಬ್ರಿಡ್ಜ್ಗೋಸ್ಕರ ಮತ್ತು 3 ಕೋಟಿ ರಸ್ತೆಗೋಸ್ಕರ ಇವತ್ತು 5 ಕೋಟಿ ಕೊಡ್ತಕ್ಕಂಥ ಕೆಲಸ ಇವತ್ತು ದಸ್ತಾಪುರ ಗ್ರಾಮಕ್ಕೆ ನಾನು ಮಾಡಿದ್ದೇನೆ. ಇವತ್ತು ಎಲ್ಲ ಗ್ರಾಮದ ಮುಖಂಡರು ಹಿರಿಯರು ಇವತ್ತು ಇಲ್ಲಿ ಇದ್ದಿದ್ದೀರಿ ತಾವೆಲ್ಲರೂ.
ವಾಟರ್ ಪ್ರೂಫಿಂಗ್ ಮಾಡ್ಬೋದು. ಈಗ ನಮ್ಮ ಮನೆ ಕಟ್ಟಿದ ಮನೆ ಸೋರ್ತಾ ಇದೆ, ನಮ್ಮ ಮನೆ ಕಟ್ಟಿದ್ರು ನಮ್ಮ ಮನೆ ಸೋರ್ತಾ ಇದೆ ಈಗ.
ಅದು ಮೆಟೀರಿಯಲ್ ರೀ, ಅಲ್ಲಿಂದ ಮಿಕ್ಸ್ ಮಾಡ್ಕೊಂಡ್ ಬಂದ್ರಲ್ಲ, ಅದು ಡಿಫಾಲ್ಟ್.
ಮತ್ತೆ ವಾಟರ್ ಪ್ರೂಫಿಂಗ್ ಮಾಡ್ತಾ ಇದ್ದೀವಿ ಈಗ.
ಬೂಸ ಸರ್, ಬೂಸ ಎಂ ಸ್ಯಾಂಡು, ಅಲ್ಲಿಂದ ಎಂ ಸ್ಯಾಂಡು.
ಇಲ್ಲ, ಸ್ಯಾಂಡಿನ ಬಗ್ಗೆ ಏನು ತೊಂದರೆ ಇಲ್ಲ. ಯಾಕೆ ಹೇಳ್ತೀನಿ ಕೇಳು. ರೇತಿಗಳದ್ದು ಇನ್ನೂ ಕೂಡ ಮಣ್ಣು ಮಿಕ್ಸ್ ಬರ್ತದೆ.
ಈ ಎರಡನೇ ಸರ್ತಿ ಅದೇ ಹಾಕ್ಯಾರ ಸ್ಯಾಂಡ್, ಇದನ್ನೇ ಉಸುಕಿ ಹಾಕ್ಯಾರ್ರಿ.
ಒಂದು ಎರಡನೇದು ಏನಂದ್ರೆ ರೇತಿ ಸಿಗ್ತಾ ಇರಲ್ಲ. ಅದಕ್ಕೆ ಇವೆಲ್ಲ ಯೂಸ್ ಮಾಡ್ಬೇಕಂದ್ರೆ ಕ್ವಾಲಿಟಿ ಕಂಟ್ರೋಲ್ ಟೆಸ್ಟ್ ಮಾಡಿ ಕೊಟ್ಟು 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 ಇದು ಯೂಸ್ ಮಾಡ್ತೀವಿ ನಾವು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇದು ಮುಗಿದ ಮೇಲೆ ಬಿ ಸೋರ್ತಿತ್ತಂದ್ರೆ ನೀರು ನಿಂದ್ರಿಸಿ ಕಟ್ಟಿ ಕಟ್ಟಿ ನೀರು ನಿಂದ್ರಿಸಿ ನೋಡೋಣ. ಸೋರ್ಲತ್ತಿತ್ತಂದ್ರೆ ವಾಟರ್ ಪ್ರೂಫಿಂಗ್ ಮಾಡ್ತೀವಿ. ನಾನು ಸೇಮ್ ಹಿಂಗೆ
ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಶಿವಪ್ರಭು ಪಾಟೀಲ್, ರಾಜು ಕೋಟೆ, ಶಿವಕುಮಾರ್ ದೋಶೆಟ್ಟಿ, ಸುರೇಶ್ ರಾಠೋಡ್, ಪರಮೇಶ್ವರ ಕೊಟ್ಟರ್ಗಿ, ಹನುಮಂತರಾವ್ ಪಸಾರ್, ನಾಗಮ್ಮ ನಾಟಿಕಾರ, ನೀಲಮ್ಮ ಹುಂಪ್ಳಿ, ಮಹೇಶ್ ಪಸಾರ್, ಕಿರಣ್ ಹುಂಪ್ಳಿ, ಮಲ್ಲಿಕಾರ್ಜುನ್ ಮರತೂರ್ ಇತರರಿದ್ದರು.
ಆ ಕಡೆ ಈ ಕಡೆ ಈ ಕಡೆ ಸುಮಾರು ಎರಡು ದಿವಸಗಳ ಕಾಲ ಆ ಥರ ಇಲ್ಲಿ ಆಗಿರ್ತಕ್ಕಂಥ ತಮಗೆಲ್ಲರೂ ನೆನಪಿದೆ. ಅವಾಗ ನಮ್ಮ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ರೇವಣ್ಣ ಬಳಂಗಿ ಅವರು ಇನ್ನೂ ಪಾರ್ಟಿಯಲ್ಲೇ ಇದ್ದರು. ಅವ್ರನ್ನೂ ಬಂದರು ನೋಡ್ಲಾಕ, ಅವರನ್ನು ಕರ್ಕೊಂಡು ಮತ್ತೆ ನಾಗೂರು, ತಡ್ಕಲ್ಲು ಎಲ್ಲ ಗ್ರಾಮಗಳನ್ನು ಕೂಡ ಇವ್ರಿಗೆ ಕರ್ಕೊಂಡೆಲ್ಲ ಓಡಾಡಿದ್ದೇವೆ. ಸರಿ, ಮತ್ತು ನಮ್ಮ ಶಾಲಾ ಮತ್ತು ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಮಸ್ತಾನ್ ದಂಡೆ ಅವರೇ, AW ಸಾಹೇಬ್ರೆ, ಎಲ್ಲ BJP ಮುಖಂಡರೇ, 2000.
Karunaadakirana, ನಾಡು ನುಡಿ ಸುದ್ದಿ ಸ್ವಾರ.